ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಬೈಲುಕೋರು ಆಡೋತ್ಪಾದಕರ ಸಂಘಕ್ಕೆ ಆಗಮಿಸಿ ಆಸಿನರಾಗಿರತಕ್ಕಂಥ ನಮ್ಮ ಎಸ್ ಪಕ್ಷದ ಅಧ್ಯಕ್ಷರು ಕೋಚಮ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ಕಾಡಿನಲ್ಲಿ ಅವರೇ ಖ್ಯಾತ ವಕೀಲರು ನಮ್ಮ ಪಕ್ಷದ ಹಿರಿಯರು ನಮ್ಮ ಪಕ್ಷದ ನಿಷ್ಠಾವಂತ ನಾಯಕರಾಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅವರವರೇ ಇದೇ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ರಮಾದೇವಿ ಮೇಡಮ್ನವರೇ ಬೈಲ್ಕುರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನನ್ನ ಸ್ನೇಹಿತರು ಅಶೋಕ್ ಅವರೇ ಶಂಕರ್ ಅವರೇ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಧನ್ಯಮಾನ್ ಮತ್ತೆ ಅಧಿಕಾರಿಗಳಾಗಿರ್ತಕ್ಕಂಥ ಕಿರಣ್ ಸಾರ್ ಅವರೇ ಎಲ್ಲ ಅಧಿಕಾರಿ ಮುಖ್ಯವಾಗಿ ಬೈರುಕೋರು ಹಾಲು ಉತ್ಪಾದಕರ ರೈತ ಬಾಂಧವರೇ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರೇ ಮುಖ್ಯವಾಗಿ ಇಷ್ಟೊತ್ತು ಅಶೋಕ್ ಮತ್ತು ಶಂಕರನ್ನ ಹೇಳ್ತಾ ಇದ್ರು ನಮ್ಮ ಡೈರಿ ನಾವೇ ಸ್ವಚ್ಛಪಡಿಸ್ಕೋಬೇಕಷ್ಟೇ ಯಾಕೆಂದ್ರೆ ಇಷ್ಟೊತ್ತು ಬಾಲಣ್ಣ ಒಬ್ಬರೇ ಕ್ವಶನ್ಸ್ ಕೇಳ್ತಾ ಇದ್ರು ಅದೇ ತರ ಎಲ್ಲಾ ಸದಸ್ಯರು ಎಲ್ಲಾ ಹಾಲು ಹಾಕುವ ರೈತರು ಕೂಡ ನಿಮ್ಗೆಲ್ಲರಿಗೂ ಹಕ್ಕಿದೆ ನಿಮ್ಮೂರಿನ ಊರಿನ ಹಾಲ್ ಡೈರಿ ನಿಮ್ಮ ಹಕ್ಕು ಅವರವ್ರ ಊರಿನ ಡೈರಿ ಅವರವರ ಹಕ್ಕೇ ಹೊರತು ನಿಮ್ಮ ಮನೆ ಹೆಂಗ್ ನೋಡ್ಕೊತಿರೋ ನಿಮ್ಮ ಡೈರಿಯನ್ನು ಕೂಡ ನೀವು ಅದೇ ಗಮನ ಹರಿಸಿ ಏನೇ ಸಣ್ಣ ಪುಟ್ಟ ಕಪ್ಪುಗಳಾಗಿದ್ರೆ ಅದನ್ನ ತಿದ್ದುಕೊಳ್ಳುವುದರಲ್ಲಿ ಕೂಡ ನಿಮ್ದು ಶಕ್ತಿ ತುಂಬಾ ಬೇಕಾಗಿರುತ್ತದೆ ಯಾಕೆಂದ್ರೆ ನೂರ ಎಂಬತ್ತು ಡೈವಿ ಇದ್ದಾಗ ನಾಗರಾಜನವ್ರು ನಿರ್ದೇಶಕರು ಎಲ್ಲಿ ನೋಡ್ತಾ ನೋಡಕ್ಕಾಗುತ್ತೆ ಅವ್ರ ಗಮನಕ್ಕೆ ತರಬೇಕು ಅಂತಂದ್ರೆ ಮುಖ್ಯವಾಗಿ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು ಆ ಸಂಬಂಧಪಟ್ಟ ಸದಸ್ಯರಲ್ಲೆಲ್ಲ ಸೇರಿ ಇದನ್ನ ನಾಗರಾಜನ್ ಅವರ ಗಮನಕ್ಕೆ ತಂದ್ರೆ ಅದ್ ಡೈರಿ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಮತ್ತೆ ನೀವು ಕೂಡ ಹಾಲಲ್ಲಿ ಶುದ್ಧೀಕರಣ ಮಾಡಿ ನೀವು ಹಾಲು ಶೇಖರಿಸಿ ನಿಮ್ಮ ಡೈರಿಗೆ ತಂದ್ರೆ ನಿಮ್ ಡೈರಿಯ ಒಳ್ಳೆ ಹೆಸರು ಬರುತ್ತೆ ಎಲ್ಲದಕ್ಕೂ ಸರಿಯುತ್ತೆ ಇದೇ ತರ ಕೋಚ್ಮುಲ್ಲ ನಾನು ಲಾಸ್ಟ್ ಒಂದ್ ತಿಂಗಳಿಂದ ಕೂಡ ಸುಮಾರು ತಾಲೂಕಲ್ಲಿ ರೈತ ಮಕ್ಕಳಿಗೆ ಪ್ರತಿಭಾವಂತ ವಿದ್ಯಾರ್ಥಿಯರಿಗೆ ಎಲ್ಲರನ್ನು ಕರೆಸಿ ಕೋಚ್ಮುಲ್ಲ ಸುಮಾರು ಇಪ್ಪತ್ತೈದು ಸಾವಿರದಿಂದ ಐವತ್ ಸಾವಿರ ಎಪ್ಪತ್ತೈದು ಸಾವಿರವರೆಗೂ ಕೂಡ ಬಹುಮಾನವನ್ನು ವಿತರಿಸಿದ್ದಾರೆ ಅದೇ ನಮ್ಮ ಟೆಂಪ್ರವರಿ ಡೇರಿ ತಿರುಮಲ ಡೇರಿ ಅವು ಏನಾದ್ರು ಕೊಡ್ತಾರ ಕೊಡಲ್ಲ ಒಂದು ಹಸು ಸತ್ತೋದ್ರು ಕೂಡ ನಮ್ಗೆ ಇನ್ಶೂರೆನ್ಸ್ ಬರ್ತಕ್ಕಂಥದ್ದು ನಮ್ಮ ಕೋಚ್ ಅದಕ್ಕೆ ನಾವು ನಮ್ಮ ಹಾಲಿನ ಡೈರಿ ಬಗ್ಗೆ ನೀವೆ ಆ ಹಾಲು ಡೈರಿ ನೀವೊಂದು ದೇವಾಲಯ ತರ ನೀವು ಬಳಸಿ ಅಂತ ಹೇಳ್ತಾ ಇದ್ದೀನಿ ನಾನು ಮತ್ತು ನಾಗೇಜನ್ನ ಅವ್ರ ಬಗ್ಗೆ ಎರಡೇ ಎರಡು ಮಾತು ನಾನು ಮಾತಾಡಬೇಕಾಗುತ್ತೆ ವೀಕ್ಷಕರೇ ಎಬ್ ಪಂಚಾಯಿತಿ ಬೈಲ್ಕೂರು ನಲ್ಲಿಯಿಂದ ಹಿಡಿದು ಮುಸ್ಟೂರ್ ನಮ್ಮ ಅವ್ರ ಲೋಕಲ್ ಆದ್ರೆ ಅವರು ಫುಲ್ ಸಿ ಪಿ ಎಂ ಬೆಲ್ಟ್ ಇತ್ತು ಎಬ್ನಿ ಮತ್ತೆ ಮುಸ್ಟೂರು ಬಲ್ಪೂರು ಕೂಡ ಹಿಂದಿನ ಕಾಲದಲ್ಲಿ ಸಿ ಪಿ ಎಂ ಬೆಲ್ಟ್ ತುಂಬಾ ಇತ್ತು ಅವಾಗ ನಾವು ಚಿಕ್ಕವರು ಅಂಬರ್ ಕಾರಲ್ಲಿ ಬಂದು ನಾಗರಾಜನವರು ಒಂದು ಎಲೆಕ್ಷನ್ ಬಂದು ನಮ್ಮೂರಿಗೆ ಎಕ್ಸಾಂಪಲ್ ಎಮ್ಗೊಲ್ಲಲ್ಲಿಗೆ ಆರ್ ಎನ್ ರಾಮಯ್ಯ ಅವರು ಇರ್ತಿದ್ರು ನಮ್ಮ ಹಿರಿಯರು ನಮ್ಮ ಮಾವರ್ ಕೃಷ್ಣಾರೆಡ್ಡಿ ಅಂತ ಹೇಳ್ಬಿಟ್ಟು ನಮ್ ಚಿಕ್ಕಪ್ಪರ ಆಗ್ಬೇಕು ಬಾಲಣ್ಣ ನಾವು ನಗ್ತಾ ಇದಾರೆ ಅವ್ರಿಗೂ ಗೊತ್ತು ನಮ್ಮ ಊರ ವಿಚಾರ ಆ ಅವ್ರ ಹತ್ರ ಬಂದು ಈ ತರ ನಾನು ಎಲೆಕ್ಷನ್ ಇದಕ್ಕೆ ಬಂದಿದ್ವಿ ನಾನು ಈ ಸಲ ನೀವು ಓಟ್ ಹಾಕ್ಸಿ ನಿಮ್ಮ ಊರಲ್ಲಿ ನಮ್ಗೆ ಬಹುಮತ ಕೊಡ್ಬೇಕು ಅಂತ ಕೇಳಿದ್ರಂತೆ ಆಗ ಅವ್ರು ಹೇಳಿದ್ದಾರೆ ಈ ಸಲಿ ನಾವು ಮಾತು ಕೊಟ್ಬಿಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ ನೀವ್ ಯಾರ ಮಗ ಅಂತ ಕೇಳಿದ್ರೆ ನಾನ್ ಕಾಡಿನಲ್ಲಿ ಗೌಡ್ರ ಮಗ ಅಂತ ಹೇಳಿದ್ರು ಅವಾಗ ಹೇಳಿದ್ರು ಯಾರು ಅಂತ ಅನ್ಕೊಂಡಿದೀರ ನಮ್ಮ ಸ್ವಂತ ಹತ್ರದವರು ಹತ್ರ ಸಂಬಂಧವರು ಆಯ್ತು ನಿಮ್ ಸ್ವಲ್ಪ ತಡವಾಗಿ ಬಂದಿದೀರ ಮುಂದಿನ ಚುನಾವಣೆಗಳಲ್ಲಿ ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಆವತ್ತು ಆಶ್ವಾಸನೆ ದೊಡ್ಡವ್ರ ಆಶ್ವಾಸನೆ ಕೊಟ್ರೆ ನೋಡಿ ಅದೇ ತರಹ ಯಾವ ಸಿ ಪಿ ಬೆಂಟಿತ್ತೋ ಅಲ್ಲಿಂದನೇ ಸ್ಟಾರ್ಟ್ ಆಗಿ ಎಲ್ಲ ಇವತ್ತು ಹೆಂಗಿದೆ ಒಂದು ಎಂ ಪಿ ಎಲೆಕ್ಷನ್ ಆಗಿರ್ಬೋದು ಒಂದು ಎಂ ಎಲ್ ಎಲೆಕ್ಷನ್ ಆಗಿರ್ಬೋದು ಲೋಕಲ್ ಬಾಡಿ ಎಸ್ ಎಲೆಕ್ಷನ್ ಆಗಿರ್ಬೋದು ನೋಡಿ ಪಂಚಾಯಿತಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಮುಸ್ಟೂರು ನಂಗಿಲಿ ಮುದಗಿರಿ ಇಬ್ಬರು ಎಲ್ಲ ಜೆ ಡಿ ಎಸ್ಕೆಗೆ ಬಂತು ಅಂದ್ರೆ ಪಕ್ಷವನ್ನು ಕಟ್ಟುವಾಗ ಎಷ್ಟು ನಿಷ್ಠೆಯಿಂದ ಅಂದ್ರೆ ಏಕ್ದ್ ಕಟ್ಟಕ್ ಆಗಲ್ಲ ಯಾರ ಕೂಡ ಅವರು ಚಿಕ್ಕ ವಯಸ್ಸಲ್ಲೇ ಇಳಿದು ಊರು ಊರು ಸುತ್ತಿ ಈ ಪಕ್ಷವನ್ನು ಕಟ್ಟಿ ಬೆಳೆಸಿ ಈ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ನಮ್ಮ ಮುಂದೆ ಉಳಿದಿದ್ದಾರೆ ಸ್ಟ್ರೆಂತ್ ಹಂಗೆ ಎಲ್ಲ ಲೋಕಲ್ ಬಾಡೀಸ್ ಆಗಿರ್ಬೋದು ಎಲ್ಲ ಎಲೆಕ್ಷನ್ ಕೂಡ ನಾವು ವಿಜೇತರಾಗಿ ಹೊರಹೊಮುತಾ ಇದೀವಿ ಅಂತಂದ್ರೆ ಆ ಹಿರಿಯರ ಹಾದಿ ನಮ್ಮ ದಾರಿ ಹಾಗಿರುತ್ತೆ ಅಂತ ಅರ್ಥ ಸ್ನೇಹಿತರೆ ಇದು

ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ